ಇದು ಜಸ್ಟ್ 1500 ಸಿಗುತ್ತೆ.
Full complete set rent.
okay, ಎಷ್ಟು ವೆರೈಟಿ ಇದೆ ಈ ಥರ ರೆಂಟಲ್ ಜ್ಯುವೆಲರ್ಸ್ ನಿಮ್ಮ ಹತ್ರ?
Above 400 ಮೇಲಿದೆ.
400 ವೆರೈಟೀಸ್ ಇದೆ ನಿಮ್ಮ ಹತ್ರ.
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಅನ್ಸುತ್ತೆ ಇದು.
ಫುಲ್ಲು ತುಂಬ ವೆರೈಟೀಸ್ ಇದೆ.
ರೋಸ್ ಗೋಲ್ಡು ಡೈಮಂಡ್ ಥರದ್ದು ಇದು. ಇದೆಲ್ಲ ನಿಮ್ಮದು ಪ್ರೈಸ್ ರೇಂಜ್ ಬಂದ್ಬಿಟ್ಟು 100 ಇಂದಾನೇ ಸ್ಟಾರ್ಟ್ ಆಗುತ್ತೆ.
100 ಇಂದನೂ ಸ್ಟಾರ್ಟ್ ಇದೆ, ಸ್ಟಾರ್ಟ್ ಇದೆ.
ಅಂದರೆ ಈ ಥರ ಬೀಡ್ಸ್ಗಳು ಪರ್ಟಿಕ್ಯುಲರ್ ಆಗಿ ಈ ಥರ ಸರಗಳನ್ನು ಯಾರಾದರೂ ಮಾಡೋರಿದ್ರೆ ಈ ರೀತಿಯಾಗೂ ಸಿಗುತ್ತೆ. ಗೌನ್ಸ್ಗೆ, ಕ್ರಾಪ್ ಟಾಪ್ ಅಂಥದಕ್ಕೆಲ್ಲ ಈ ಥರ ಒಂದು ಫಿಂಗರಿಂಗ್ಸ್ ಹುಡುಕ್ತಿದ್ರೆ ಇದು ಒಳ್ಳೆ ಆಪ್ಷನ್. ಇದು 100 ರುಪೀಸಿಂದಲೇ ಸಿಗ್ತಾ ಇರೋದು. ಇದು 500 ಅಲ್ಲಿ ಸಿಗುತ್ತೆ. ಇಲ್ಲಿ ಇದು ಆಲ್ರೆಡಿ ಆಗಿರೋದ್ರಿಂದ ಜಸ್ಟ್ ನಾವು ಫಿಕ್ಸ್ ಮಾಡ್ಕೊಂಡ್ರೆ ಸಾಕು ಅನ್ಸುತ್ತಲ್ವಾ?
ಆಗಿರೋದು ನಿಮಗೆ 80-90 ರುಪೀಸು.
80-90 ರುಪೀಸ್ಗಾ?
ಇದೆಲ್ಲ 10 ರುಪೀಸ್ ಒನ್ ಪೀಸಸ್. ನಮ್ಮದು ಶಾಪ್ ಬಂದು 18 ಇಯರ್ಸ್ ಆಗಿದೆ.
18 ಇಯರ್ಸ್ ಆಗಿದೆ.
18 ಇಯರ್ಸ್ ಆಗಿದೆ.
ಓಕೆ, 18 ಇಯರ್ಸಿಂದ ಶಿವಮೊಗ್ಗಕ್ಕೆ ಸರ್ವಿಸ್ ಕೊಡ್ತಾ ಬಂದಿದ್ದೀರಾ.
ಎಲ್ಲ ಥರ ವೆರೈಟೀಸ್ ಸಿಗುತ್ತೆ ಮತ್ತು ರೀಸನಬಲ್ ಆಗಿ ಸಿಗುತ್ತೆ. ಹೋಲ್ಸೇಲ್ ಶಾಪ್ ಇದು.
ಹೋಲ್ಸೇಲ್ ಶಾಪ್ ಆಗಿರೋದ್ರಿಂದ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ ಅಂತ ಹೇಳ್ತಿದ್ದೀರಾ. ಓಕೆ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬಂದವ್ರಿಗೆ ಏನಾದರೂ ನೀವು ಆಪ್ಷನ್ ಕೊಡ್ತಾ ಇದ್ದೀರಾ?
ಈ ಟೈಪ್ ಅಲ್ಲಿ ವೆರೈಟಿ ವೆರೈಟಿನೂ 10% ಡಿಸ್ಕೌಂಟ್ ಕೊಡೋಣ.
10%? ಓಕೆ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ. ಇಲ್ಲಿ ಬಂದಾಗ ನಿಮಗೆ 10% ಎಕ್ಸ್ಟ್ರಾ ಡಿಸ್ಕೌಂಟ್ನ ಮಾಡ್ಕೊಡ್ತೀನಿ ಅಂತ ಹೇಳಿದಾರೆ. ಬನ್ನಿ, ಟ್ರೈ ಮಾಡಿ. ಹಾಯ್, ಎಲ್ರಿಗೂ ನಮಸ್ಕಾರ. This is Shruti, welcome back to my channel. ನಾನಿವತ್ತು ಯಾವ ಒಂದು ಕಲೆಕ್ಷನ್ ತೋರಿಸ್ತಾ ಇದ್ದೀನಿ ಅಂತಂದರೆ, ನನ್ನ ಪ್ರೀವಿಯಸ್ ವಿಡಿಯೋನಲ್ಲಿ ಶ್ರೀ ಭವಾನಿ ಫ್ಯಾಷನ್ಸ್ ಅವ್ರದ್ದು ರೆಂಟಲ್ ಗೌನ್ಸ್ ಬಗ್ಗೆ, ಅವರ ಕಲೆಕ್ಷನ್ಸ್ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಈಗ ಅವ್ರದ್ದೇ ಒಂದು ಬ್ರಾಂಚ್ ಆಗಿರುವಂಥ ಶ್ರೀ ಭವಾನಿ ನಾವೆಲ್ಟೀಸ್, ಇದು ಶಿವಮೊಗ್ಗದ ಗಾಂಧಿ ಬಜಾರ್ ಕುಚಲಕ್ಕಿ ಫಸ್ಟ್ ಕ್ರಾಸಲ್ಲಿ ಇರುವಂಥ ಶ್ರೀ ಭವಾನಿ ನಾವೆಲ್ಟೀಸ್ ಅಲ್ಲಿ ಇದ್ದೀನಿ. ಇಲ್ಲಿ ಅವ್ರು ಹೇಳ್ದಂಗೆ ರೆಂಟಲ್ ಆಗಿರ್ಬೋದು, ಪರ್ಚೇಸಿಂಗ್ ಆಗಿರ್ಬೋದು, ಜ್ಯುವೆಲ್ರಿಗಳಿರುತ್ತೆ, ಕಾಸ್ಮೆಟಿಕ್ಸ್ಗಳಿರುತ್ತೆ, ಈ ರೀತಿಯಾದ ಕಲೆಕ್ಷನ್ಸ್ ಇದೆ ಅಂತ ಹೇಳಿದ್ದಾರೆ. ಬನ್ನಿ, ಅವ್ರ ಕಲೆಕ್ಷನ್ಸ್ ಎಲ್ಲ ಹೇಗಿದೆ, ಹಾಗೆ ಅವರೆಲ್ಲ ಪ್ರೈಸ್ ಹೇಗಿದೆ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬಂದವ್ರಿಗೆ ಯಾವ್ದಾದ್ರು ಡಿಸ್ಕೌಂಟ್ ಏನಾದರೂ ಕೊಡ್ತಾರ ನೋಡೋಣ ಬನ್ನಿ. ಭವಾನಿ ನಾವೆಲ್ಟೀಸ್ನ ಗೀತಾ ಅವರಿದ್ದಾರೆ. ಬನ್ನಿ, ಅವ್ರ ಕಲೆಕ್ಷನ್ಸ್ ಎಲ್ಲ ಹೇಗಿದೆ ಅಂತ ತೋರಿಸ್ತೀರಾ ವಿತ್ ಪ್ರೈಸ್?
ಹಾಂ ಮೇಡಮ್,
ಓಕೆ, ಏನು ನಿಮ್ದು ಈ ನಾವೆಲ್ಟೀಸ್ ಅಲ್ಲಿ ಏನು ಸ್ಪೆಷಲ್? ನೀವು ಬೇರೆಯವ್ರಿಗಿಂತ ಹೇಗೆ ಯುನಿಕ್?
ನಮ್ಮದು ಶಾಪ್ ಬಂದು 18 ಇಯರ್ಸ್ ಆಗಿದೆ.
18 ಇಯರ್ಸ್ ಆಗಿದೆ.
18 ಇಯರ್ಸ್ ಆಗಿದೆ.
ಓಕೆ, 18 ಇಯರ್ಸ್ ಇಂದ ಶಿವಮೊಗ್ಗಕ್ಕೆ ಸರ್ವಿಸ್ ಕೊಡ್ತಾ ಬಂದಿದ್ದೀರಾ. ಓಕೆ, ಇದೇನಾ ಈ ತರ ನಾವೆಲ್ಟೀಸ್?
ನಾವೆಲ್ಟೀಸಿಂದ.
ಓಕೆ,
ಮತ್ತು ನಿಮಗೆ ಡಿಫ್ರೆಂಟ್ ಕಲೆಕ್ಷನ್ ಸಿಗುತ್ತೆ. ಬ್ರೈಡಲಿಂದು ಒಂದು 400 ಸೆಟ್ ಸಿಗುತ್ತೆ.
ಓಕೆ,
ಬೇರೆ ಕಡೆ ಎಲ್ಲ ಒಂದು 10-15 ಸೆಟ್ ಇಟ್ಕೊಂಡು ತೋರಿಸ್ತಾರೆ. ನಮ್ಮಲ್ಲಿ ಹಂಗಲ್ಲ, ಯಾವ್ದು ಎಲ್ಲ ಥರ ವೆರೈಟೀಸ್ ಸಿಗುತ್ತೆ ಮತ್ತು ರೀಸನಬಲ್ ಆಗಿ ಸಿಗುತ್ತೆ. ಹೋಲ್ಸೇಲ್ ಶಾಪ್ ಇದು,
ಹೋಲ್ಸೇಲ್ ಶಾಪ್ ಆಗಿರೋದ್ರಿಂದ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ ಅಂತ ಹೇಳ್ತಿದ್ದೀರಾ. ಓಕೆ, ಅಂದರೆ ರೆಂಟಿಗೂ ಸಿಗುತ್ತೆ, ಪರ್ಚೇಸು ಮಾಡ್ಬೋದು.
ಪರ್ಚೇಸು ಮಾಡ್ಬೋದು.
ಬ್ರೈಡಲ್ ಮೇನ್ ಕಾನ್ಸೆಪ್ಟ್ ನಮ್ಗೆ ಬ್ರೈಡಲ್ದೇ, ಬ್ರೈಡಲ್ದು.
ಬ್ರೈಡಲ್
ಓಕೆ, ಕಲೆಕ್ಷನ್ಸ್ ತೋರಿಸ್ತೀರಾ?
ಹಾಂ, ಟ್ರೆಂಡಿಗೆ ತುಂಬ ನಡೀತಿದೆ. ಆ್ಯಂಟಿಕ್ ಬಂದು ಈ ಥರ ತುಂಬ ಟ್ರೆಂಡಿ ಇದೆ.
ಓಕೆ
ಇವೆಲ್ಲ ಟ್ರೆಂಡಿ ಜುವೆಲ್ಸ್.
ಓಕೆ,
ಅದ್ರಲ್ಲಿ ಕಲರ್ಸ್ ಇದೆ.
ಇದರಲ್ಲಿ ಕಲರ್ಸ್.
ಇದರಲ್ಲಿ ತುಂಬ ಕಲರ್ಸ್ ಬರುತ್ತೆ. ಪಿಂಕು, ಪರ್ಪಲ್ಲು, sea green,
ಓಕೆ, ಇದು ಚೆನ್ನಾಗಿದೆ ಆ್ಯಕ್ಚುಲಿ. ಅಂದರೆ ಈಗ ಕೆಲವು ನಾವು ಡ್ರೆಸ್ ನಮ್ಮದು ಸ್ಯಾರಿ ಮ್ಯಾಚಿಂಗ್ ಆ ಥರದ್ದು ಕೊಡ್ತೀರಾ.
ಸ್ಯಾರಿ ಮ್ಯಾಚಿಂಗು ಮತ್ತು ಈಗಿನ ಟ್ರೆಂಡ್ ಏನಿರುತ್ತೆ ಅದು ಕಲೆಕ್ಷನ್ ಸಿಗುತ್ತೆ.
ಓಕೆ, ಇದು ನನಗೆ ತುಂಬ ಇಷ್ಟ ಆಗಿದೆ ಆ್ಯಕ್ಚುಲಿ.
ತುಂಬ ಚೆನ್ನಾಗಿದೆ.
ಕಲರ್ಸ್ ಅಲ್ವಾ, ಒಂದು ಸ್ವಲ್ಪ ಈ ಥರ ಕಲರ್ಸ್ಗೆ ಚೆನ್ನಾಗಿ ಅನಿಸುತ್ತೆ.
ಇದು ಹಾಕೊಂಡು
ಇದೆಲ್ಲ ಏನು ಪ್ರೈಸ್ ಆಗತ್ತೆ ಈ ರೀತಿಯಾಗಿ?
ರೆಂಟಲ್ಲಿಗೆ 1500 ಇದೆ.
1500.
1500 ಫುಲ್ ಕಂಪ್ಲೀಟ್ ಸೆಟ್ ಆಗುತ್ತೆ ನಿಮಗೆ. ಫುಲ್ ಕಂಪ್ಲೀಟ್
1500ಲ್ಲಿ ಒಂದು ಹಾರ,
ನೆಕ್ಲೇಸು, ಡಾಬು, ಬೈತಲೆ ಬಟ್ಟು, ಬಾಜು ಪ್ರತಿಯೊಂದು ಕಂಪ್ಲೀಟ್ ಫುಲ್ ಸೆಟ್ ಬರುತ್ತೆ.
ಕಂಪ್ಲೀಟ್ ಸೆಟ್ ಸಿಗತ್ತೆ. ಚೆನ್ನಾಗಿದೆ. 1500 ಮಿನಿಮಮ್ ಎಲ್ಲಿಂದ ಸ್ಟಾರ್ಟ್ ಆಗತ್ತೆ ನಿಮ್ಮದು ಈ ಥರ ಜ್ಯುವೆಲ್ರಿ?
ರೆಂಟೆಡಿಂದ 1000 ರುಪೀಸಿಂದನೂ ಸಿಗತ್ತೆ.
ರೆಂಟೆಡ್ 1000 ಇಂದ ಸಿಗುತ್ತೆ complete set.
Full complete set 1000 rupees
Better ಪರ್ಚೇಸಿಗೆ ಹೋಗೋಕ್ಕಿಂತ ಇದು ರೆಂಟಲ್ದು ಇಷ್ಟು.
rental best. ಮತ್ತೆ ಏನು ಗೊತ್ತಾ, ಒಂದ್ಸರಿ ಪರ್ಚೇಸ್ ಮಾಡ್ಕೊತಾರೆ ಬ್ರೈಡಿಗೆಲ್ಲ ಅಂದರೆ ಇದು ಕಾಸ್ಟ್ ಅವ್ರಿಗೆ ಜಾಸ್ತಿ ಆಗತ್ತೆ.
ಹಾಂ, ಹೌದು ಹೌದು,
ರೆಂಟ್ ತೊಗೊಳೋದೇ ಬೆಸ್ಟು.
1500 ಸಿಗತ್ತೆ.
Yes, full complete set rent.
okay, Rent, ಹಾಂ ರೆಂಟ್ಗೆ. ಓಕೆ, ಇದು ಆ್ಯಕ್ಚುಲಿ ಇದು ಮುಹೂರ್ತಕ್ಕಿಂತ ರಿಸೆಪ್ಷನ್ಗೆ ಆ್ಯಕ್ಚುಲಿ ಸೂಟ್ ಆಗದ ಸ್ಯಾರಿ ವೈಸ್.
ಮುಹೂರ್ತಕ್ಕೂ ಸೂಟ್ ಆಗುತ್ತೆ, ರಿಸೆಪ್ಷನ್ಗೂ ಸೂಟ್ ಆಗುತ್ತೆ. ಯಾವ್ದು
ಕೆಲವೊಬ್ರು ಆ ಥರ ಫಿನಿಶಿಂಗ್ ಯೂಸ್ ಇಷ್ಟಪಡ್ತಾರೆ, ಕೆಲವೊಬ್ರು ಈ ರೀತಿಯಾಗಿ ಇಷ್ಟಪಡ್ತಾರೆ.
ಕೆಲವರು ಈ ಥರ.
ಓ, ಹಾಗಾಗಿ.
ಹಾಂ, ಇವಾಗ ಜಾಸ್ತಿ ಟ್ರೆಂಡ್ ನಡೀತಿರೋದು ಇದು ಆ ಥರ ಆ್ಯಂಟಿಕ್ಕು.
ಓಕೆ ಓಕೆ,
ಸ್ವಲ್ಪ ಡಲ್ ಶೇಡ್ಸೇ ಜಾಸ್ತಿ ಟ್ರೆಂಡ್ ನಡೀತಿರೋದು. ಮುಂಚೆ ಎಲ್ಲ ಬ್ರೈಟ್ ಲೈಕ್ ಮಾಡೋರು, ಇವಾಗೆಲ್ಲ ಸ್ವಲ್ಪ ಡಲ್ ಶೇಡ್ಸೇ ಜಾಸ್ತಿ ಲೈಕ್ ಮಾಡ್ತಾರೆ.
ಹಾಂ, ಅಂದರೆ ಡಲ್ ಶೇಡ್ಸ್ನ ಲೈಕ್ ಮಾಡ್ತಾ ಇದ್ದಾರೆ.
ಮಾಡ್ತಾರೆ.
ಬಟ್ ಈ ಥರದ್ದು ಸಿಗತ್ತೆ ಸ್ಟೋನ್ಸಲ್ಲಿ.
ಇದು ಸ್ಟೋನ್ಸಿಂದು,
ಓಕೆ,
ಇದು ಇಡೀ ಸ್ಟೋನ್ಸು ಸ್ವಲ್ಪ ಡೈಮಂಡ್ ಪ್ಯಾಟರ್ನ್ ಟೈಪ್ ಅನ್ಸುತ್ತೆ.
ಹಾಂ,
ನೋಡಿ, ಈ ಟೈಪಲ್ಲಿ
ಓಕೆ. ಓ, ಇದೆಲ್ಲ ಸೇಮ್, ಎಲ್ಲ ಸೇರಿ ಒಂದು ಸೆಟ್ಟಾ? ಓಕೆ, ಸ್ವಲ್ಪ ಹೆವಿ ಅಲ್ವಾ ಇದು? ಹೆವಿ ಲುಕ್ ಅನ್ಸುತ್ತೆ.
ಹೆವಿ ಹೆವಿ
ಏನು ಪ್ರೈಸ್ ಆಗತ್ತಿದು?
ಅಷ್ಟು 1800.
ಇದು ನಿಮಗೆ ಅದೇ 1000 1500.
ನಿಮ್ದೆಲ್ಲ ಸೇಮ್ ಎಲ್ಲ ಅದೇ ರೇಂಜಲ್ಲಿ ಇದೆ ಅಲ್ಲ?
ನಮ್ಮದು ರೀಸನಬಲ್ ಇದೆ ಪ್ರೈಸು.
1000. ಓಕೆ.
ಬೇರೆಯವ್ರದ್ದೆಲ್ಲ 2.5, 3 ಹಿಂಗೆಲ್ಲ ಹೇಳ್ತಾರೆ, ನಮ್ಮಲ್ಲಿ ರೀಸನಬಲ್ ಇದೆ.
ಓ, ಅಂದರೆ ನೀವು ಹೇಳ್ತಿರೋದು ಈ ರೀತಿಯಾದ ಹೆವಿ ಸೆಟ್ಗಳು ಪ್ರತಿಯೊಂದು ನೋಡ್ತಾ ಹೋದ್ರೆ ಬೇರೆದೆಲ್ಲ ಸ್ವಲ್ಪ ಕಾಸ್ಟ್ಲಿ
ಯಾರಿಲ್ವಾ? ಪ್ರದೀಪ್ ಅವರಲ್ಲಿ ಗೀತಾ
ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ರೀಸನಬಲ್.
ಇರುತ್ತೆ, ಇಲ್ಲಾದ್ರೆ ನಿಮ್ದು.
ನಮ್ಮದು ಹೋಲ್ಸೇಲ್ ಶಾಪ್ ಇರೋದ್ರಿಂದ ರೀಸನಬಲ್ ಆಗೇ ಕೊಡ್ತಾ ಇದ್ದೀವಿ.
ಏನು ರೇಟ್ ಇದು?
ಇದು ಸಿ ಗ್ರೀನು, ಇದೆಲ್ಲ ಇವಾಗ ಟ್ರೆಂಡ್ ಇದೆ.
ಓಕೆ, ಓಕೆ, ಈಗಿದು ಟ್ರೆಂಡಿ ಇರೋವಂಥದ್ದು.
ಟ್ರೆಂಡಿ ಇರೋ ಜುವೆಲ್ಸು.
ಓಕೆ,
ಮತ್ತು ಈಗ ಜಡೆ ಕೇಳ್ತಾರೆ.
ಹಾಂ,
ಈಗ ತುಂಬ ಮೆಸ್ಸಿ ಬ್ರೈಡ್ಸು ತುಂಬ ರನ್ನಿಂಗ್ ಇದೆ, ಅದಕ್ಕೆ ನನಗೆ ಈಗ ಜಡೆ ಬೇಕು. ಇದೆಲ್ಲ ಟ್ರೆಂಡಿ ಜುವೆಲ್ಸು.
ಇದು ಜಡೆ ಅಂದ್ರೆ ಇಷ್ಟು ಪುಟಾಣಿದೆ ಹಾಕೊಳ್ಳೋದ ಅದು?
ಇಲ್ಲ, ಅದು ಮೆಸ್ಸಿ ಬ್ರೈಡ್ ಸಣ್ಣನೇ ಬರುತ್ತೆ, ಅದಕ್ಕೆ ಇದನ್ನ ಹಾಕೋದು.
ಹಾಂ, ಓಕೆ
ಇದ್ರಲ್ಲಿ ತುಂಬ ವೆರೈಟೀಸ್ ಇದೆ.
ಓಕೆ.
ಈ ಥರ ಕಲೆಕ್ಷನ್ಸಲ್ಲಿ ತುಂಬ ವೆರೈಟೀಸ್ ಇದೆ,
ಹಾಂ, ನಿಮ್ಮ ಪ್ರಕಾರ ಈ ಜಡೆಗೆ ಯೂಸ್ ಮಾಡ್ತಾರ ಇದರಲ್ಲೇ ನನ್ನ ಹತ್ರ ತುಂಬ ವೆರೈಟಿ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ.
ತುಂಬ ವೆರೈಟೀಸ್ ಇದೆ.
ಓಕೆ, ಇದು ನನಗೆ ಇದೊಂದು ಸಿಂಗಲ್ ಪೀಸ್ ಅಂದ್ರೂ ಕೊಡ್ತೀರಾ?
ಹಾಂ, ಸಿಂಗಲ್ ಪೀಸು ಸಿಗತ್ತೆ ನಿಮಗೆ.
ಎಲ್ಲ ಸ್ವಲ್ಪ ಯೂಸ್ ಮಾಡ್ತಾರಲ್ವಾ?
ಹಾಂ, ಇದೆಲ್ಲ ಸೇಮ್ ಗೋಲ್ಡಲ್ಲಿ ಏನಿದೆ ಅದೇ ಥರನೇ ನಿಮ್ಗೆ ಇದ್ರಲ್ಲಿ ಸಿಗತ್ತೆ.
ಸಿಗೋದು. ಹೌದು. ಇದೆಲ್ಲ ಏನು ಪ್ರೈಸ್ ಆಗುತ್ತೆ?
ಮತ್ತು ನಿಮ್ಗೆ ಇದರಲ್ಲಿ 300ಇಂದನೂ 8500 ತನಕನೂ ಕಲೆಕ್ಷನ್ಸ್ಗಳಿದ್ದಾವೆ.
ಹಂಗೆಲ್ಲ ಕೊಟ್ಟು ತಗೊಳಲ್ಲ ಕಾಸ್ಟ್ಲಿ. ಒಂದ್ ರೇಂಜ್ ಇದ್ರೆ ತಗೊಂತೀನಿ.
ಮಿನಿಮಮ್ 300ಇಂದನೇ ಸ್ಟಾರ್ಟ್ ಆಗುತ್ತೆ.
300ಇಂದನೇ
ಹಂಗಂತ ಅವನ್ನೆಲ್ಲ ತಗೊಂಬತ್ತೆ ಯೂಸ್ ಆಗಲ್ಲ, ಬೈತಾರೆ.
ಪ್ಯಾಟ್ರನ್ಸು ತುಂಬ ವೆರೈಟೀಸ್ ಇದೆ. ಇವೆಲ್ಲ ತುಂಬ ಮೂವಿಂಗ್ ಇದೆ ಬ್ಯಾಂಗಲ್ಸು.
ಓಕೆ, ಸ್ವಲ್ಪ ಇದು ಸ್ಟೋನ್ ಅಲ್ವಾ?
ಹಾಂ, ಇದು ಸ್ಟೋನಿಂದ ಇದೆ, ಆ್ಯಂಟಿಕ್ಕಿಂದ ಇದೆ.
ಸ್ಟೋನ್ ಕಾನ್ಸೆಪ್ಟ್ ಇದೆಲ್ಲ ಒಂಥರ. ಓಕೆ, ಹಾಂ,
ಆ್ಯಂಟಿಕ್ಕಿಂದು ತೋರಿಸ್ತೀನಿ ನಿಮಗೆ. ಹೌದು, ಮಾರ್ನಿಂಗು ಮುಹೂರ್ತಮ್ಗೆ ಎಲ್ಲ ಆ್ಯಂಟಿಕ್ ಲೈಕ್ ಮಾಡ್ತಾರೆ.
ಆ್ಯಕ್ಚುಲಿ ಹಾಂ ಹಾಂ ಹೌದು.
ಆ್ಯಂಟಿಕ್ ಬ್ಯಾಂಗಲ್ಸು ಇದರಲ್ಲಿ ಕಡಾಸ್ ಸಿಗತ್ತೆ ನಿಮಗೆ.
ಇದು ನೀವು ರೆಂಟಿಗೆ ಕೊಡ್ತೀರಾ ಬ್ಯಾಂಗಲ್ಸ್?
ಬ್ಯಾಂಗಲ್ಸ್ ರೆಂಟಿಗಿಲ್ಲ, ಯಾಕೆಂದರೆ ಪರ್ಟಿಕ್ಯುಲರ್ ಸೈಜು ವೇರಿಯೇಷನ್ ಇರೋದ್ರಿಂದ ಬ್ಯಾಂಗಲ್ಸ್ ಒಂದು ರೆಂಟಿಗಿಲ್ಲ.
ಬ್ಯಾಂಗಲ್ಸ್ ರೆಂಟಿಗಿಲ್ಲ, ಇದು ಪರ್ಚೇಸ್ ಮಾಡ್ಬೇಕು. ಓಕೆ,
ಇದೆಲ್ಲ ನೋಡಿ ಒಳ್ಳೆ ಪ್ಯಾಟ್ರನ್ಸ್ ಇದೆ.
ಇದು ಸಖತ್. ಹೌದು. ಏನಾಯ್ತು ಇದು ಪ್ರೈಸ್ ಒಂದು?
1500 ಆಗುತ್ತೆ.
1500 ಆಗುತ್ತೆ. ಓಕೆ
ಮತ್ತು ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ.
ಓಕೆ.
ಮತ್ತು ಕಡಾಸು, ಸಿಂಗಲ್ ಕಡಾಸ್ ವೇರ್ ಮಾಡ್ತೀನಿ ಅಂದವರಿಗೆ ಈ ಥರ ರೆಗ್ಯುಲರ್ ಯೂಸು ಮಾಡ್ಬೋದು ಇದನ್ನು.
ಹಾಂ, ಈಗ ಹೌದು ಹೌದು, ಕಡ ಈಗ ಸ್ವಲ್ಪ ಫ್ಯಾಷನ್ ಆಗೋಗ್ಬಿಟ್ಟಿದೆ ಎಲ್ರಿಗೂ.
ಹೌದು, ರೆಗ್ಯುಲರು ನಾನು ಒಂದೇ ಹಾಕ್ತೀನಿ ಅಂದವ್ರಿಗೂ ಈ ಥರದ್ದು.
ಹೌದು.
ಇದು 550 ಅಂದ್ರಲ್ಲ,
ಏನಾಯ್ತು ಇದು ಪ್ರೈಸ್?
ಇದೆಲ್ಲ ನಿಮಗೆ 200ಇಂದನೂ ಸ್ಟಾರ್ಟ್ ಇದೆ ಪ್ರೈಸ್.
ಕಡ ಎಷ್ಟು ಚೆನ್ನಾಗಿದೆ, ಜಸ್ಟ್ 200ಗೆ ಸಿಗ್ತಿರೋದಿಲ್ಲ. ಇದು ಹೋಲ್ಸೇಲ್ ಪ್ರೈಸ್ ಅಲ್ವಾ?
ರೇಟ್ ಕೊಡಲ್ಲ ನೋಡಿ.
ಇದು
ಯಾವ್ದಿರ್ಲಿ ಹೇಳಿ.
ಸರ ನೋಡೋಣ ಫಸ್ಟ್ ಬ್ಯಾಂಗಲ್ ಒಂದು ರೇಟ್ ಹಾಕ್ಕೊಡಿ.
ಚೆನ್ನಾಗಿದೆ ಇದು. ಏನಿದು ಪ್ರೈಸ್?
ಇದು ನಿಮಗೆ 350ಗೆಲ್ಲ ಸಿಗುತ್ತೆ.
350ಗೆ.
ಎಲ್ಲ ಚೆನ್ನಾಗಿದೆ, ರೇಟ್ ಮಾಡಿಕೊಡ್ಬೇಕು.
ಆ್ಯಂಟಿಕ್ ಮತ್ತು ಪ್ರೀಮಿಯಂ ಕ್ವಾಲಿಟಿ.
ಕಡದಲ್ಲಿ ನಿಮ್ಮ ಹತ್ರ ತುಂಬಾ ವೆರೈಟೀಸ್ ಇದೆ, ಹಾಗೆ ಪ್ರೈಸು ಕೂಡ ಅಷ್ಟೇ ರೀಸನಬಲ್.
ಹೌದು, ತುಂಬ ವೆರೈಟೀಸ್ ಇದೆ.
ಓಕೆ,
ಮತ್ತು ಬೀಡ್ಸ್ಗಳಿಂದ ಸಿಗತ್ತೆ ನಿಮಗೆ. ಸಿಂಗಲ್ ಬೀಡ್ಸ್ಗಳು ಸಿಗತ್ತೆ, ಈ ಥರ ಬೀಡ್ಸು ಸಿಗತ್ತೆ ನೋಡಿ.
ಇದ್ರಲ್ಲ ಕಡದು
ನೀವೇ ಕೂಡ ರೆಡಿ ಮಾಡ್ಕೊತೀನಿ ಅನ್ನೋದು ಸಿಗತ್ತೆ.
ಓ ಓಕೆ, ನೀವು ಬೀಡ್ಸ್ಗಳನ್ನು ಕೊಡ್ತೀರಾ ಈ ಥರ ಏನಾದರೂ ಹಾರ ರೆಡಿ ಮಾಡೋರು ಯಾರಾದರೂ ಇದ್ರೆ?
ಹಾಂ, ಮಾಡ್ಕೊಬೋದು. ಮತ್ತು ಮಾಡಿಕೊಡಿ ಅಂದ್ರೂ ಸಿಗತ್ತೆ. ಈ ಥರ ಬೀಡ್ಸಿನ ತುಂಬ ವೆರೈಟೀಸ್ ಇದೆ.
ಓಕೆ, ಅಂದರೆ ಈ ಥರ ಬೀಡ್ಸ್ಗಳು ಪರ್ಟಿಕ್ಯುಲರ್ ಆಗಿ ಈ ಥರ ಸರಗಳನ್ನು
ಕಲರ್ಸ್
ಆಂಟಿ, ಈ ಥರ ಸ್ಟೋನಲ್ಲಿ ಶಾರ್ಟ್ ಆಗಿಲ್ವಾ ಪಿಂಕ್ ಕಲರ್
ಯಾರಾದರೂ ಮಾಡೋರಿದ್ರೆ ಈ ರೀತಿಯಾಗೂ ಸಿಗತ್ತೆ.
ಮತ್ತು ಹೋಲ್ಸೇಲ್ ಪ್ರೈಸಲ್ಲೇ ಸಿಗತ್ತೆ.
ಇದೆಯಾ?
ಇದು ಆ್ಯಕ್ಚುಲಿ ನೀವು ಅಲ್ಲಿ ತೋರಿಸಿದ್ರಲ್ಲ ಕೆಲವೊಂದು ಈ ರೀತಿಯಾಗಿ ಪ್ಯಾಟ್ರನ್ ರೆಂಟಿಗೆ ಸಿಗುತ್ತಲ್ಲ, ಅದಕ್ಕೆ ಇದು ಬ್ಯಾಂಗಲ್ಸ್ ಚೆನ್ನಾಗಿ ಸೂಟ್ ಆಗುತ್ತಲ್ಲ.
ಹ್ಞೂ ಹ್ಞೂ ಬೇರೆ ಕಡೆ ಸಿಗಲ್ಲ ಮ್ಯಾಮ್, ಅದೇ
ಏನ್ ರೇಂಜ್ ಆಗತ್ತೆ ಈ ತರದ್ದು?
ಇದೆ ನಿಮಗೆ 300 ಇಂದ 1500 ತನಕನೂ ಎಲ್ಲವಿದೆ. ಮತ್ತು ಚೋಕರ್ಸ್ಗಳು ಈ ಥರ ಪರ್ಚೇಸಿಗೂ ಸಿಗತ್ತೆ, ರೆಂಟಿಗೂ ಸಿಗತ್ತೆ.
ಈ ತರ ಬ್ಯಾಂಗಲ್ಸ್. ಇದು ನಂಗೆ ಸಖತ್ ಕ್ವಾಲಿಟಿನೂ ಗೊತ್ತಾಗ್ತಿದೆ ಅಲ್ವಾ?
ಅದು ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿರತ್ತೆ ನೋಡಿ.
ಪರ್ಚೇಸ್ಗೂ ಸಿಗುತ್ತೆ, ರೆಂಟಲ್ಗೂ ಸಿಗುತ್ತೆ.
ಇದು ಲೆಹೆಂಗಕ್ಕೆಲ್ಲ ಪರ್ಟಿಕ್ಯುಲರು, ಫ್ಯಾನ್ಸಿ ಸ್ಯಾರೀಸಿಗೆ, ಲೆಹೆಂಗಕ್ಕೆ ಎಲ್ಲ ಆಂಟಿಕ್ ಹಾಕಲ್ಲ, ಈ ಥರ ಸ್ಟೋನ್ಸ್ ಎಲ್ಲ ಹಾಕ್ತಾರೆ.
ಹೌದು ಹೌದು ಹೌದು. ಕೆಲವೊಬ್ರು ಈ ರೀತಿಯಾಗಿ
ಅದರಿಂದ ಪರ್ಚೇಸಿಗೆ ಸೆಟ್ಸ್ಗಳು ಕಮ್ಮಿ ರೇಂಜಲ್ಲೂ ಸಿಗತ್ತೆ.
ಇದೆಲ್ಲ ಏನ್
ಇದರಲ್ಲಿ ನಿಮಗೆ 500 ಇಂದ 1500, 2000 ತನಕನೂ ಈ ಥರ ಫುಲ್ ಸಿಗತ್ತೆ ಕಂಪ್ಲೀಟ್.
ಇದು ಏನು ರೆಂಟ್ಗ?
ಹಾಂ, ರೆಂಟಿಗೂ ಸಿಗತ್ತೆ, ಪರ್ಚೇಸಿಗೂ ಸಿಗತ್ತೆ.
ರೆಂಟ್ಗೆ ಏನ್ ಪ್ರೈಸ್ ಆಗತ್ತೆ? ಓಕೆ,
ರೆಂಟಿಗೆಲ್ಲ ನಿಮಗೆ 500ಗೆ ಸಿಕ್ಬಿಡುತ್ತೆ. ಮಾಟೀಸು
ಎಲ್ಲ ಏನ್ ಪ್ರೈಸ್ ಆಗತ್ತೆ?
ತುಂಬ ಸಿಗತ್ತೆ ಮ್ಯಾಮ್ ನಿಮಗೆ ಒಂದು 300 ಇಂದ 1200 ತನಕನೂ ಸಿಗುತ್ತೆ.
300 ಇಂದ 1200.
ಮತ್ತು ಈ ಥರ ಹಿಂಗೆ ಹಾಕೋದು
ಹಾ, ನಾನು ಇದೇ ಹೇಳ್ದೆ, ಇದು ಆಕ್ಚುಲಿ ಸ್ವಲ್ಪ ರಿಚ್ ಲುಕ್ ಕೊಡುತ್ತಲ್ವಾ?
ಸ್ಮಾಲ್ ಸೈಜಿಂದನೂ ಬಿಗ್ ಇದೆ.
ಬರೀ ಜುಮ್ಕಾಸ್,
150 ಇಂದ 1500 ಈ ರೇಂಜ್ ತನಕನೂ ಇದಾವೆ ಜುಮ್ಕಾಸು.
ಜುಮ್ಕಾ. ಓಕೆ,
ಮತ್ತು ಒಳ್ಳೆ ಕ್ವಾಲಿಟಿ ಬಾಲಿ
ಹೌದು. ಓಕೆ,
ಇದು ನಿಮಗೆ ಇದು ಸ್ಮಾಲ್ ಸೈಜಿಂದ ಬಿಗ್ ತನಕನೂ ಸಿಗುತ್ತೆ.
ಇದು ಬ್ರೈಡಲ್ಗೆ ಹಾಕೋಬೋದಲ್ಲ ಅವತ್ತಿನ ದಿನ?
ಬ್ರೈಡಲ್ಸಿಗೆ ಫಿಂಗರಿಂಗ್ಸ್ ಮೂರು ತಮ್ಲುಕ್ಕು.
ಫಿಂಗರಿಂಗು ಒಂದ್ ಹಾಕೊಂಡ್ರು ಸಖತ್ತಾಗಿ ಕಾಣತ್ತೆ ಇದು.
ಈ ಫಿಂಗರಿಗೆ ಜಾಸ್ತಿ ಲೈಕ್ ಹಾಂ, ಇಲ್ಲಿ
ಇಲ್ಲಿಗ ಓಕೆ. ಹಾ,
ನೋಡಿ,
ಇದರಲ್ಲಿ ಡಿಫ್ರೆಂಟ್ ಕಲೆಕ್ಷನ್ಸ್ ಇದೆಯಾ?
ಡಿಫ್ರೆಂಟ್ ತುಂಬ ವೆರೈಟೀಸ್ ಇದೆ ಮ್ಯಾಮ್, ತುಂಬ ವೆರೈಟೀಸ್ ಇದೆ ಇದರಲ್ಲಿ ಫುಲ್ಲು ತುಂಬ ವೆರೈಟೀಸ್ ಇದೆ.
ಈ ರೀತಿಯಾಗಿ ರೋಸ್ ಗೋಲ್ಡು, ಡೈಮಂಡ್ ತರದ್ದು ಇದು. ಇದೆಲ್ಲ ನಿಮ್ದು ಪ್ರೈಸ್ ರೇಂಜ್ ಬಂದ್ಬಿಟ್ಟು 100 ಇಂದಾನೆ ಸ್ಟಾರ್ಟ್ ಆಗುತ್ತೆ.
100 ಇಂದನೂ ಸ್ಟಾರ್ಟ್ ಇದೆ, ಸ್ಟಾರ್ಟ್ ಇದೆ.
ಇದೆಲ್ಲ ಒಂದ್ ಪರ್ಚೇಸ್ ಮಾಡ್ಬಿಟ್ರೆ ವಾವ್, ಚೆನ್ನಾಗಿದೆ. ಒಂದ್ ಪರ್ಚೇಸ್ ಮಾಡ್ಬಿಟ್ರೆ ಅಲ್ವಾ?
ತುಂಬ ವರ್ಷ ಬರುತ್ತೆ, ಏನೂ ಆಗಲ್ಲ ಮ್ಯಾಮ್. ಐಟಮ್ ಏನಂದ್ರೂ ಏನಾಗಲ್ಲ.
ಈಗ ಗರ್ಲ್ಸ್ಗಳು ಗೌನ್ಸ್ಗೆ, ಕ್ರಾಪ್ ಟಾಪ್ ಅಂತದಕ್ಕೆಲ್ಲ ಈ ತರ ಒಂದು ಫಿಂಗರಿಂಗ್ಸ್ ಹುಡುಕ್ತಿದ್ರೆ ಇದು ಒಳ್ಳೆ ಆಪ್ಷನ್. 100 ರುಪೀಸಿಂದಲೇ ಸಿಗ್ತಾ ಇರೋದು ಇದು.
100 ಇಂದನೂ ಸ್ಟಾರ್ಟ್
ಸ್ಟಾರ್ಟ್ ಇದೆ.
ಒಂದೊಂದು ಒಂದೊಂದು ಪ್ಯಾಟರ್ನ್ಸ್ ವೈಸ್ ರೇಟು.
ಹೌದು, ಇಲ್ಲಿ ಫಿಂಗರಿಂಗ್ಸ್ ಅಲ್ಲಿ ನೀವು ಎಷ್ಟೊಂದು ಆಪ್ಷನ್ ಕೊಟ್ರಿ ಆಕ್ಚುಲಿ ಅಲ್ವಾ?
ಹೌದು,
ಒಂದು ರೋಸ್ ಗೋಲ್ಡ್ ಅಂದ್ರಿ, ಈ ತರ ಗೋಲ್ಡ್ ಇದೆ, ಈ ತರ ಡೈಮಂಡ್ ಕಲೆಕ್ಷನ್ ಅಲ್ಲಿ ಇದು ಒಂದು ಸಿಂಗಲ್ ಮಾತ್ರ ಒಂದು ಇದೆ. ಸರಿ, ಜುಮ್ಕಾ ನೋಡಿ. ಇದು ಸ್ಯಾರೀಸ್ಗೆ ಈ ತರ ಜುಮ್ಕಾಗಳೇ ತುಂಬಾ ಚೆನ್ನಾಗಿ ಕಾಣೋದು.
ಇವಾಗ ತುಂಬ ಜುಮ್ಕಾನೆ ಟ್ರೆಂಡು.
ಟ್ರೆಂಡ್
ಮತ್ತೆ ನಿಮಗೆ ಆ್ಯಂಟಿಕ್ ಇವನ್ ಏನು ಗೋಲ್ಡಲ್ಲಿ ಏನು ಕಲರ್ಸು ಶೇಡ್ಸು ಎಲ್ಲ ಸಿಗುತ್ತೋ ನಿಮ್ಗೆ ಇದು ಅದೇ ಥರನೇ ಸಿಗುತ್ತೆ.
ಸಿಗತ್ತೆ
ಮತ್ತು ಪ್ಯಾಟರ್ನ್ ವೈಸು ನಿಮಗೆ ಗೋಲ್ಡ್ಗಿಂತ ಇಮಿಟೇಷನ್ ಜುವೆಲ್ಸಲ್ಲೇ ಜಾಸ್ತಿ ಸಿಗೋದು ಮತ್ತು ಕಲೆಕ್ಷನ್ಸ್ಗಳು.
ಲುಕ್ ವೈಸ್. ಓಕೆ,
ಮತ್ತು ಒಂದೇ ಥರ ವೆರೈಟೀಸ್ ಹಾಕೋಕ್ಕೆ ಕಸ್ಟಮರಿಗೆ ಬೋರ್ ಆಗುತ್ತೆ.
ಹೌದು. ಬಟ್ ನೀವು ಇದ್ರಲ್ಲಿ ನೀವು ಬಂದ್ರೆ ಇಲ್ಲಿ ಏನಂದ್ರೆ ಜುಮ್ಕಾದಲ್ಲಿ ತುಂಬಾ ವೆರೈಟಿ ಇದೆ ಅಂತ ನೀವು ಹೇಳ್ತಾ ಇರೋದಲ್ವಾ?
ಎಲ್ಲ ಥರ ವೆರೈಟೀಸ್ ಸಿಗುತ್ತೆ. ಹೌದು, ಎಲ್ಲ ಸಿಗತ್ತೆ ನಿಮಗೆ.
ಸಖತ್ ವೆರೈಟಿ ಇದೆ.
ನೋಡಿ, ಗ್ರೀನ್ ಬೀಡ್ಸು ಟ್ರೆಂಡ್ ಇದು.
ಹೌದು,
ನೋಡಿ,
ಇದೆಲ್ಲ ಏನು ಪ್ರೈಸ್ ಆಗತ್ತೆ ಇವೆಲ್ಲ?
180 ಇದೆ ಮ್ಯಾಮ್. ನಿಮಗೆ 300ಇಂದ ಡಾಬು 4.5 ತನಕನೂ ಇದೆ.
ಅಂದ್ರೆ ಹೆವಿ ಆಗ್ತಾ ಹೋದಂಗು ಪ್ರೈಸ್ ಆಗತ್ತೆ ಅಷ್ಟೇ.
ಪ್ರೈಸ್ ಬೇರೆ ರೆಂಟಿಗೆ ತೊಗೊಳೋದು ಅವ್ರಿಗೆ ಬೆಟರ್, ಯಾಕೆಂದರೆ ರೆಗ್ಯುಲರ್ ಏನು ಡಾಬ್ ಹಾಕಲ್ಲ.
ಬೆಟರ್ ಎಲ್ಲರೂ ಇದನ್ನ ರೆಂಟ್ಗೆ ತಗೊಂಡ್ಬಿಡ್ತಾರಲ್ಲ, ಬೆಟರ್ ಅಲ್ಲ? ಹಾಂ,
ಮತ್ತು ಸಿಂಪಲ್ ಡಾಬ್ಸ್ ಎಲ್ಲ ಸಿಂಗಲ್ ಪೆಂಡೆಂಟ್ಸ್ ಇವೆಲ್ಲ ಪರ್ಚೇಸ್ ಮಾಡ್ಬೋದು.
ಮಾಡ್ಬೋದು. ಬಟ್ ಈಗ ನೋಸ್ ಪಿನ್ ಒಂಥರ ಟ್ರೆಂಡಿ ಆಗ್ಬಿಟ್ಟಿದೆ.
ಪರ್ಚೇಸಿಂಗ್ ಇದೆ.
ನೋಸ್ ಪಿನ್ ಡಿಫ್ರೆಂಟಾಗಿ ಹಾಕ್ದಾಗೆ ಡಿಫ್ರೆಂಟಾಗಿ ಕಾಣೋದಲ್ವಾ
ಹೌದು, ನೋಟ್ಸ್ನಲ್ಲೂ ತುಂಬ ಕಲೆಕ್ಷನ್ಸ್ ಇದೆ, ಎಲ್ಲರೂ ಹಾಕ್ತಾರೆ ಪ್ರತಿಯೊಬ್ಬ.
ಕಲೆಕ್ಷನ್ಸ್. ಓಕೆ, ನೋಸ್ ಪಿನ್ನು ಟ್ರೆಡಿಷ್ನಲ್ ಆಗಿ ರೆಡಿ ಆದಾಗ ಒಂದು ಸ್ವಲ್ಪ ಚೇಂಜ್ ಲುಕ್ಕಿಗೋಸ್ಕರ ನಾನೇ ಹುಡುಕ್ತಾ ಇದ್ದೆ ಆ್ಯಕ್ಚುಲಿ. ಇದೆಲ್ಲ ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕಲ್ವಾ?
ಜಸ್ಟ್ ಹಿಂಗೆ ಹಾಂ ಪ್ರೆಸ್ಸಿಂಗ್ಗೆ
ಪ್ರೆಸ್ ಮಾಡಿದ್ರೆ ಸಾಕು. ಏನು ಪ್ರೈಸ್ ಆಗತ್ತೆ ಇವೆಲ್ಲ?
ಮೇಡಮ್ ನಿಮಗೆ 30 ರುಪೀಸಿಂದನೂ 250 300 ತನಕನೂ ಇದೆ.
ಇದೆ ನೋಸ್ ಪಿನ್ಸ್. ಈ ರೀತಿ ಏನಾದರೂ ನೋಸ್ ಪಿನ್ಸ್ ಏನಾದರೂ ನೀವು ಸರ್ಚ್ ಮಾಡ್ತಾ ಇದ್ದರೆ ಇಲ್ಲಿ ಬೆಟರ್ ಆಪ್ಷನ್ ಇದೆ, ಒಳ್ಳೊಳ್ಳೆ ಆಪ್ಷನ್ನು, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ.
ತುಂಬ ವೆರೈಟೀಸ್ ಇದೆ.
ಇಲ್ಲಿ ಬಂದಾಗ ನೀವು ಆಪ್ಷನ್ಸ್ ಜಾಸ್ತಿ ಕೊಟ್ಟಾಗ ಏನಾಗುತ್ತೆ ಅಂದರೆ ಅವ್ರಿಗೆ ಇನ್ನೂ ಸ್ಯಾಟಿಸ್ಫೈ ಆಗುತ್ತೆ.
ಕಸ್ಟಮರ್
ನಾವು ಅನ್ಕೊಂಬಂದಿರೋದೊಂದು ಇಲ್ಲಿ, ಬಟ್ ತುಂಬ ಯೂನಿಕ್ ಡಿಸೈನ್ಸ್ ಇದ್ದಾಗ ಅವ್ರಿಗೆ ಒಳ್ಳೆ ಆಪ್ಷನ್ಸ್ ಇಲ್ಲಿ ಒಳ್ಳೆ ಪ್ರೈಸಲ್ಲಿ ಸಿಗ್ತಿರೋದು.
ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಮತ್ತು ನಮಗೆ ಶಿವಮೊಗ್ಗ ಡಿಸ್ಟ್ರಿಕ್ ಒಂದೇ ಅಲ್ಲ, ಬೇರೆ ಡಿಸ್ಟ್ರಿಕ್ಸಿಂದನೂ ಬರ್ತಾರೆ ಕಸ್ಟಮರು.
ಓಕೆ,
ಯಾಕೆಂದರೆ ಯೂನಿಕ್ ಆಗಿ ಸಿಗತ್ತೆ ಮತ್ತು ರೇಟು ರೀಸನಬಲ್ ಆಗಿ ಸಿಗತ್ತೆ, ಹಾಗಾಗಿ ಬರ್ತಾರೆ ಕಸ್ಟಮರ್.
ಹೌದು. ಫ್ಯಾಷನ್ ಜ್ಯುವೆಲ್ರಿ ಶಾಪ್ ಏನು? ಫ್ಯಾಷನ್ ಜ್ಯುವೆಲ್ರಿ ಶಾಪ್ ಅಂತಂದ್ರೆ
ನಿಮಗೆ ಡ್ರೆಸ್ ಮ್ಯಾಚಿಂಗಿಂದು ಬೇಕಾಗತ್ತೆ, ನಿಮಗೆ ಆ್ಯಂಟಿಕ್ ಎಲ್ಲ ಎಕ್ಸ್ಪೆನ್ಸಿವ್ ಇರುತ್ತೆ.
ಹಾಂ, ಓ ಏನು ಅಂದ್ರೆ ಈಗ ಮದ್ವೆ ಫಂಕ್ಷನ್ ಆ ತರದಕ್ಕೆ ಅಲ್ಲಿ ಜ್ಯುವೆಲ್ರಿ. ಈಗ ನಾನು ಡೈಲಿ ಆಫೀಸ್ ವೇರ್ ಆಗಿರ್ಬೋದು, ಕಾಲೇಜ್ ವೇರ್ ಆಗಿರ್ಬೋದು, ಆ ತರದ್ದು ಜುವೆಲ್ಸ್, ಅದಕ್ಕೆ ಫ್ಯಾಷನ್ ಜ್ಯುವೆಲ್ರಿ ಅಂದ್ರೆ ಆ ಶಾಪ್ ಇಲ್ಲಿದೆ.
ವೇರು ಹೌದು.
ಓಕೆ, ಹೋಲ್ಸೇಲ್.
ಮತ್ತು ಹೋಲ್ಸೇಲ್ ಶಾಪ್ ನಿಮಗೆ ತುಂಬ ರೀಸನಬಲ್. ಇದೆಲ್ಲ ನಿಮಗೆ ಏನು ಗೊತ್ತಾ, ಹೊರ್ಗಡೆ ಎಲ್ಲ ನಿಮಗೆ ಇದು ಒಂದೇ ಪೀಸ್ 20 ರುಪೀಸ್ ಹಿಂಗೆಲ್ಲ ಸಿಗುತ್ತೆ.
ಹ್ಞೂ,
ಇದು ನಿಮಗೆ ಒಂದು 70 ರುಪೀಸ್ಗೆ ಫುಲ್ ಸೆಟ್ಟೇ ಸಿಕ್ಬಿಡತ್ತೆ ನಿಮಗೆ.
ಓ ಆ ರೀತಿ.
ಹಾಂ, ಮತ್ತು ರೀಸನಬಲ್ ಇದೆ, ಎಲ್ಲ ಥರ ವೆರೈಟೀಸ್ ಸಿಗುತ್ತೆ.
ಹಾಂ, ಓಕೆ. ಹಾಂ, ಸರಿ ಸರಿ ಸರಿ.
ಇವನ್ ನೋಡ್ರಿ, ನೆಕ್ ಫಿಟ್ಸು, ಆಕ್ಸೋಡೈಸ್ ಜ್ಯುವೆಲ್ಸ್ಗಳು, ಈ ಥರ ಬ್ಯಾಂಗಲ್ಸು ಮಕ್ಕಳಿಗೆಲ್ಲ ಸ್ಟೋನ್ಸಿಂದು ಮ್ಯಾಚಿಂಗ್ ಬ್ಯಾಂಗಲ್ಸು ಇವೆಲ್ಲ ನಿಮಗೆ 50 ರುಪೀಸು, 40 ರುಪೀಸು, 30 ರುಪೀಸಿಂದನೂ ಹಿಂಗೆಲ್ಲ ಸ್ಟಾರ್ಟ್ ಇದೆ.
ಹೌದಾ? 50 30 ರುಪೀಸ್ಗೆ
30, 15 ರುಪೀಸು, 18 ರುಪೀಸು, 20 ಈ ಥರ ಎಲ್ಲ ನಿಮಗೆ ರೀಸನಬಲ್ ಪ್ರೈಸಿಗೆ ಸಿಗತ್ತೆ.
ಓಕೆ, ನನಗೆ ಇದು ಪ್ರೈಸಲ್ಲಿ ನಂಗೆ ಸಖತ್ ಖುಷಿಯಾಗಿದೆ ಆ್ಯಕ್ಚುಲಿ.
ಮತ್ತೆ ನೋಡಿ, ಈ ಥರ ಫ್ಯಾನ್ಸಿ ಕ್ಲಿಪ್ಸ್ಗಳು ಸಣ್ಣ ಪುಟ್ಟ ಅಂಗಡಿ ಮಾಡೋರಿಗೆ ತುಂಬ ಯೂಸ್ ಆಗತ್ತೆ ಮತ್ತು ತುಂಬ ಒಳ್ಳೆ ರೀಸನಬಲ್ ಆಗಿ ಸಿಗತ್ತೆ.
ಓಕೆ
ಗೋಲ್ಡು ಸ್ಟೋನ್ಸಿಂದು ಇವೆಲ್ಲ
ಓಕೆ, ಫಿಂಗರ್ ರಿಂಗ್ಸ್ ಇದು ಚೆನ್ನಾಗಿದೆ. ಇದು ಕ್ಲಿಪ್ಸ್ ಅಲ್ಲಿ ನೋಡ್ರಿ ಎಲ್ಲ ಬಟರ್ಫ್ಲೈಸ್ ತರದ್ದು, ಇದು ಕ್ವಾಲಿಟಿನೂ ಚೆನ್ನಾಗಿದೆ ನಂಗಿದು ಅಲ್ವಾ?
ಈಗ ತುಂಬ ರನ್ನಿಂಗ್ ಇದೆ ಇದು. ಮತ್ತು ಬ್ಲ್ಯಾಕ್ ಮೆಟಲ್ಸಲ್ಲಿ ರಿಂಗ್ಸ್ಗಳು, ಫ್ಯಾಷನ್ ಜ್ಯುವೆಲ್ಸ್ ನೋಡಿ.
ಹ್ಞೂ, ಓಕೆ,
ಬ್ಲಾಕ್ ಇದ್ರೆ ಸಣ್ಣದಿದೆಯಪ್ಪ.
ಈ ಥರದ್ದು.
ಈಗ ಬ್ಲ್ಯಾಕ್ ಮೆಟಲ್ ಚೈನು, ನೆಕ್ಲೆಸ್ ಹಾಕ್ತಾರೆ, ಅದ್ರ ಮ್ಯಾಚಿಂಗ್ ಫಿಂಗರ್ ರಿಂಗ್ಸು,
ಹೌದು, ಇದು ಆ್ಯಕ್ಚುಲಿ ಈ ಥರದ್ದು ತುಂಬ ಕಡೆ ಹುಡುಕ್ತಿರ್ತಾರೆ. ಈ ರಿಂಗ್ ಜಸ್ಟ್ 35 ರುಪೀಸ್ಗೆ ಸಿಗ್ತಾ ಇರೋವಂಥದ್ದು. ಈ ರೀತಿಯಾದ ಯಾರಾದರೂ ಈ ಥರ ರಿಂಗ್ಗಳನ್ನು ಏನಾದ್ರು ಸರ್ಚ್ ಮಾಡ್ತಾ ಇದ್ರೆ ಎಲ್ಲಿ ಸಿಗುತ್ತೆ ಅಂದರೆ ಬೆಟರ್ ಇದು ಗುಡ್ ಆಪ್ಷನ್ ಅನ್ಕೊಂತೀನಿ. ಇದು
ಫ್ಯಾನ್ಸಿ ಬ್ರೇಸ್ಲೆಟ್ಸ್ಗಳು, ಇದರಲ್ಲಿ ಇನ್ನೂ ತುಂಬಾ ವೆರೈಟೀಸ್ ಇದೆ. 96.
96 ರುಪೀಸಿಗೆ ಅಷ್ಟು ಸಿಕ್ಬಿಡತ್ತೆ, ಎಲ್ಲ ಕಲರ್ಸ್ದೆಲ್ಲ ಸಿಕ್ಬಿಡುತ್ತೆ.
ಸಿಗತ್ತೆ, ಎಲ್ಲ ಕಲರ್ಸು ಸಿಗತ್ತೆ. ಕಾಲೇಜ್ ಸ್ಟೂಡೆಂಟ್ ತುಂಬಾ ಲೈಕ್ ಮಾಡ್ತಾರೆ.
ಲೈಕ್ ಮಾಡ್ತಾರೆ. ಇವೆಲ್ಲ ಏನು ಪ್ರೈಸ್ ಇರ್ಬೋದು
ಇದೆಲ್ಲ 10 ರುಪೀಸ್ ಒನ್ ಪೀಸಸ್ ಸಿಗುತ್ತೆ. ಹೇರ್ ಬ್ಯಾಂಡ್ಸು
ಮಕ್ಳಿಗಲ್ವಾ?
ಮಕ್ಕಳಿಗೆ ತುಂಬಾ ವೆರೈಟೀಸ್ ಇದೆ.
ಓಕೆ
ಹೇರ್ ಬ್ಯಾಂಡ್ಸ್ ಫುಲ್ ಆ ರೋಕೆಲ್ಲ ಹೇರ್ ಬ್ಯಾಂಡ್ಸ್ ತುಂಬಾ ವೆರೈಟೀಸ್ ಎಲ್ಲ ಫುಲ್ ಹೋಲ್ಸೇಲ್ ಆಗಿ ಶೀಟ್ ಗಟ್ಲೆ ಸಿಗತ್ತೆ ನಿಮಗೆ.
ಓಕೆ, ಇಲ್ಲಿ ಓಕೆ, ನೀವು ಹೇಳೋದು ಹೋಲ್ಸೇಲ್ ಪ್ರೈಸ್ ನಮ್ಮದು ಅಂತ.
ಹಾ, Wholesale price.
Okay, ಇಲ್ಲಿ ಎಲ್ಲ ರೀತಿ ಐಟಮ್ಸ್ ಇದೆ, ಬ್ಯಾಂಡ್ಸು, ಹೇರ್ ಅಕ್ಸೆಸರೀಸು
A to Z ಒಂದು ಶಾಪ್ ಮಾಡ್ತೀನಿ ಅಂತ ಅಂದ್ರೆ A to Z ಸಿಗತ್ತೆ ನಿಮಗೆ.
ಸಿಗತ್ತೆ.
ಚೌಲಿಯಿಂದ, ಬ್ಯಾಂಗಲ್ಸ್ ಇಂದ, ಕ್ಲಿಪ್ಸ್ ಇಂದ, ಇಯರಿಂಗ್ಸು, ಪ್ರತಿ ಒಂದು ಐಟಮು ಸಿಗತ್ತೆ.
ಓಕೆ ಓಕೆ, ಇದು ಬಲ್ಕ್ ಆದ್ರೆ ಎಷ್ಟಾಗುತ್ತೆ, ಸಿಂಗಲ್ ಪೀಸ್ ಆದ್ರೆ ಏನಾಗುತ್ತೆ ಇದು ಈ ರೀತಿ ಹೇರ್ ಬ್ಯಾಂಡ್?
ಏನಿಲ್ಲ, ನಾವು ಬಂದ್ ಕಸ್ಟಮರ್ಗೆ ರೇಟ್ ಏನ್ ಜಾಸ್ತಿ ಎಲ್ಲ ಹೇಳಲ್ಲ. ಜಾಸ್ತಿ ಎಲ್ಲ ಹಿಂಗ್ ಪರ್ಚೇಸ್ ಮಾಡಿದ್ರೆ ಫುಲ್ ಡಿಸ್ಕೌಂಟ್ಸ್ ಅಲ್ಲಿ ಕೊಡ್ತೀವಿ.
ಅಂದ್ರೆ ಅವರು ಹೇಳ್ತಿರೋದು ಬಲ್ಕ್ ಆಗ ಬಂದ್ರೂ ಒಳ್ಳೆ ಡಿಸ್ಕೌಂಟ್ ಸಿಗುತ್ತೆ, ಸಿಂಗಲ್ ಆಗಿ ಬಂದ್ರು ನಾವು ಸೇಮ್ ಪ್ರೈಸೇ ಹಾಕೊಡ್ತೀವಿ, ಬಟ್ ಬಲ್ಕ್ ಆಗಿ ತಗೊಂಡಾಗ ಸ್ವಲ್ಪ ಎಕ್ಸ್ಟ್ರಾ ಡಿಸ್ಕೌಂಟ್ ಇರುತ್ತೆ ಅಂತಾರೆ. ಎಲ್ಲದನ್ನು ಒಟ್ಟು ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತೀರಾ. ಸಿಂಗಲ್ ಪೀಸ್ ತಗೊಂಡ್ರು ಅಷ್ಟೇ, ಬಲ್ಕ್ ಆಗಿ ತಗೊಂಡ್ರು ಅಷ್ಟೇ, ಬಟ್ ಬಲ್ಕ್ ಆಗಿ ತಗೊಂಡಾಗ ಸ್ವಲ್ಪ ಎಕ್ಸ್ಟ್ರಾ ಡಿಸ್ಕೌಂಟ್ ಆದಂಗೆ.
ಹೌದು, ಎಕ್ಸ್ಟ್ರಾ ಡಿಸ್ಕೌಂಟ್
ಆಕ್ಚುಲಿ ಒಂದು 12-13 ಪೀಸ್ ಇರುತ್ತೆ ಇದ್ರಲ್ಲಿ, ಹೋಲ್ ಇದೆ ಇದರಲ್ಲಿ. ಇವ್ರು ಫುಲ್ ಹೋಲ್ಸೇಲ್ ಆಗಿ ತಗೊಂಡಾಗ 180ಗೆ ಹಾಕೊಡ್ತಾರೆ.
180.
ಇದು ಕಾಲೇಜ್ ಹುಡುಗಿರಿಗೆ ಬೆಸ್ಟ್, ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ. ಓಕೆ, ಇದು ಫುಲ್ ಸಿಂಪಲ್ ಅಲ್ಲ ಈ ಥರ.
ಮತ್ತೆ ಇದು ಟ್ರೆಂಡ್ ಇದೆ, ಇದು ತುಂಬಾ
ಹೌದು ಹೌದು, 90 ರುಪೀಸ್ಗೆ ಸಿಗ್ತಿದೆ. ಮತ್ತೆ ಎಕ್ಸ್ಟ್ರಾ ಸ್ಪೆಷಲ್ ಆಫರ್ಸ್ ಏನಾದರೂ ಇರುತ್ತೆ? ಯಾವ ಇರುತ್ತೆ?
ಡಿಸ್ಕೌಂಟ್ಸ್ ಇರತ್ತೆ.
ಯಾವಾಗಲೂ ಇರುತ್ತೆ.
ರೆಗ್ಯುಲರ್ಗೆ ಬಲ್ಕ್ ಆಗಿ ಪರ್ಚೇಸ್ ಮಾಡೋರಿಗೆ ಎಕ್ಸ್ಟ್ರಾ ಡಿಸ್ಕೌಂಟ್ಸ್ ಇರತ್ತೆ.
ನನ್ನ ಪ್ರಕಾರ ಈ ರೀತಿ 890 ರುಪೀಸ್ ಸಿಗೋದ್ರಿಂದ ಏನಾದರೂ ಸ್ಮಾಲ್ ಸ್ಕೇಲಲ್ಲಿ ಈ ರೀತಿಯಾದಂಥ ಶಾಪ್ಗಳು ಯಾರಾದರೂ ಊರಲ್ಗಳಲ್ಲಿ.
ಶಾಪ್ ಮಾಡೋರಿಗೆ ತುಂಬಾ ಯೂಸ್ ಆಗತ್ತೆ.
ಹೌದು, ಬ್ಯೂಟಿ ವರ್ಲ್ಡ್ ಇದು ಇಲ್ಲೇ ಇರೋವಂಥದ್ದು.
ಹೌದು,
ಓಕೆ, ಇಲ್ಲಿ ಏನು ಎಲ್ಲ ಥರ ಕಾಸ್ಮೆಟಿಕ್ಸ್ ಸಿಗೋದಾ?
ಕಾಸ್ಮೆಟಿಕ್ ಸಿಗತ್ತೆ ನಿಮಗೆ. ಪಾರ್ಲರ್ಗೆ ಪ್ರತಿಯೊಂದು ಐಟಮ್ ಸಿಗತ್ತೆ, A to Z ಸಿಗತ್ತೆ ನಿಮಗೆ.
ಹಾಂ,
ಹೇರ್ ಆಕ್ಸೆಸರೀಸ್ ಸಿಗತ್ತೆ, ಫೇಕ್ ನೈಲ್ಸ್ಗಳು,
ಓಕೆ, ಇದು ಜಸ್ಟ್ ಫಿಕ್ಸ್ ಮಾಡ್ಕೊಂಡ್ರೆ ಸಾಕು ಅನ್ಸುತ್ತಲ್ವಾ?
ಗ್ಲೂ ಇರುತ್ತೆ.
ಹಾಂ,
ಫಿಕ್ಸ್ ಮಾಡ್ಕೊಂಡ್ರೆ ಇದು ನೇಲ್ ಆರ್ಟಿಗೆ ಯೂಸ್ ಮಾಡ್ತಾರೆ.
ನೇಟಲ್ಲಿ ನೇಲ್ ಆರ್ಟ್ಗೆ ಇದು ಆ್ಯಕ್ಚುಲಿ ಇದು ಆಲ್ರೆಡಿ ಆಗಿರೋದ್ರಿಂದ ಜಸ್ಟ್ ನಾವು ಫಿಕ್ಸ್ ಮಾಡ್ಕೊಂಡ್ರೆ ಸಾಕು ಅನ್ಸುತ್ತಲ್ವಾ?
ಆಗಿರೋದು. ಹೌದು, ಸಿಗತ್ತೆ. ಬ್ರೈಡಲ್ಸಿಗೆ ಯೂಸ್ ಆಗೋ ಹೇರ್ ಆಕ್ಸೆಸರೀಸು
ಓಕೆ, ಏನು ಪ್ರೈಸ್ ಹೇಳ್ತೀರಾ ಇದಕ್ಕೆಲ್ಲ?
ಇದಿದೆ ನಿಮಗೆ 400 ಇಂದ 700, 800 ತನಕ ಒಂದೊಂದು ಒಂದೊಂದು ಒಂದು ರೇಟ್ ಇರುತ್ತೆ ನಿಮಗೆ.
ಓಕೆ
ನ್ಯಾಚುರಲ್ ಹೇರ್ಸ್ ಬರುತ್ತೆ ಇದು ನಿಮಗೆ.
ಓಕೆ,
ಮತ್ತೆ ಬ್ರೈಡ್ಸಿಗೆ ಇದು ಯೂಸ್ ಆಗತ್ತೆ.
ಯೂಸ್ ಆಗುತ್ತೆ, ಜಸ್ಟ್ ಹೇರ್ ಫಿಕ್ಸ್ ಮಾಡ್ಕೊಳ್ಳೋದಷ್ಟೇ.
ಹೇರ್ ಫಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ.
ಓಕೆ,
ಇದು ಆರ್ಟಿಸ್ಟಿಗೆ ತುಂಬಾನೇ ಯೂಸ್ ಆಗುತ್ತೆ.
ಆರ್ಟಿಸ್ಟ್ಗಳಿಗೆ. ಓಕೆ, ಹೇರ್ದು ಈ ಥರ ಇದರಲ್ಲೇ ತುಂಬ ಕಲೆಕ್ಷನ್ಸ್ ಇದೆಯಾ ನಿಮ್ಮ ಹತ್ರ ಹೇರ್ಗಳು?
ತುಂಬಾ ಕಲೆಕ್ಷನ್ಸ್ ಇದೆ, ಪ್ರತಿಯೊಂದಿದೆ. ಫ್ಲವರ್ಸ್ಗಳು ಸಿಗತ್ತೆ, ಈ ತರ ಫ್ಲವರ್ಸ್ಗಳು.
ಹಾಂ,
ಮತ್ತು ಡಿಫ್ರೆಂಟ್ ಆಗಿದ್ದಾವೆ ಫ್ಲವರ್ಸ್ಗಳು, ದಿಂಡು, ಮತ್ತು ನಿಮಗೆ ಡಾಲು. ಈಗ ಸ್ಟೂಡೆಂಟ್ಸ್ಗಳಿಗೆ ಹೇರ್ ಸ್ಟೈಲ್ ಕಲಿಬೇಕು, ಆ ಥರ ಅವರಿಗೆ ಈ ಥರದ್ದು ಡಾಲ್ಗಳು ಸಿಗತ್ತೆ ಪ್ರಾಕ್ಟೀಸಿಗೆ.
ಓಕೆ
ಮತ್ತು ಮಿಷನರೀಸು
ಓಕೆ, ಪ್ರಾಕ್ಟೀಸ್ಗೆ ಈ ರೀತಿಯಾದ ಡಾಲ್ಗಳು ಅವ್ರಿಗೆ ಪ್ರಾಕ್ಟೀಸ್ ಮಾಡೋದಕ್ಕೆ, ಬಟ್ ಈ ಥರ ಡಾಲ್ಗಳು ಸಿಗುತ್ತೆ.
ಏರ್ ಪ್ರಾಕ್ಟೀಸ್ ಮಾಡೋಕ್ಕೆ ಸಿಗತ್ತೆ ನಿಮಗೆ.
ಏನು ಪ್ರೈಸ್ ಹೇಳ್ತೀರಿ ಈ ಡಾಲ್ಗಳು?
1500 ಇಂದ ಸ್ಟಾರ್ಟ್ ಇದೆ, ಇಂದನೂ ಸ್ಟಾರ್ಟ್ ಇದೆ.
1500 ಇಂದ ಡಾಲ್ಗಳು ಸಿಗುತ್ತೆ.
ಮತ್ತು ಮಿಷನರೀಸ್ ಸಿಗತ್ತೆ, ಹೋಲ್ಸೇಲ್ ಪ್ರೈಸು, ಡಿಸ್ಕೌಂಟ್ಸ್ ಇರುತ್ತೆ.
ಇದು ನಿಮ್ಮ ಪ್ರಕಾರ ಇದು ಹೋಲ್ಸೇಲ್ ಪ್ರೈಸ್ ಅಂತ ಹೇಳ್ತಿರೋದು. ಇದ್ರಲ್ಲಿ
20-25% ಹಿಂಗೆಲ್ಲ ಡಿಸ್ಕೌಂಟ್ಸ್ ಇರುತ್ತೆ. 30
ಇರುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬಂದ್ರೆ ಎಕ್ಸ್ಟ್ರಾ 10% ಡಿಸ್ಕೌಂಟ್ ಮಾಡ್ಕೊಡ್ತೀರಾ.
ಎಕ್ಸ್ಟ್ರಾ 10% ಡಿಸ್ಕೌಂಟ್ ಇರುತ್ತೆ.
ಓಕೆ ಓಕೆ, ನೆಕ್ಸ್ಟ್
ಮಿಷನರೀಸು, ಸ್ಟ್ರೈಟ್ನರು, ಕರ್ಲರು, ಡ್ರೈಯರು
ಒಟ್ಟು ನಿಮ್ಮ ಹತ್ರ ಹೋಲ್ ಎಲ್ಲ ಪ್ಯಾಕೇಜ್ ಎಲ್ಲದೂ ಇದೆ.
ಎಲ್ಲ ಸಿಗತ್ತೆ.
ನೀವು ಹೇಳ್ತಿರೋದು ಎಲ್ಲದೂ ನಮ್ಮ ಹತ್ರ ಹೋಲ್ಸೇಲಲ್ಲಿ ಸಿಗ್ತಾ ಇದೆ ಅಂತ ಹೇಳಿ ಸಿಗುತ್ತೆ.
ಹೋಲ್ಸೇಲಲ್ಲಿ ಸಿಗುತ್ತೆ, ಡಿಸ್ಕೌಂಟ್ಸಲ್ಲಿ ಸಿಗುತ್ತೆ. ಫಾರ್ ಎವರ್ 52 ಸಿಗುತ್ತೆ. ಫಾರ್ ಎವರ್ 52 ಅಲ್ಲಿ ಎಲ್ಲ ಪ್ರಾಡಕ್ಟ್ಸು ಸಿಗುತ್ತೆ.
ಓಕೆ,
ಮತ್ತು ಬಂದು ಲೋರಿಯಲ್ ಐಟಮ್ ಸಿಗತ್ತೆ ನಿಮಗೆ, ಸೆಟಾಫಿಲ್ಸು, ಪ್ರತಿಯೊಂದು ಬ್ರ್ಯಾಂಡ್ ಇದೆ ನಮ್ಮಲ್ಲಿ. ಮತ್ತು ಕ್ರೈಲಾನ್ ಸಿಗತ್ತೆ.
ಕ್ರೆಲಾನ್ಸು ಏನು ಪ್ರೈಸ್ ಅದು?
ಕ್ರೈಲಾನಿಂದ ಒಂದೊಂದು ಪ್ರಾಡಕ್ಟ್ ಒಂದೊಂದು ರೇಂಜ್ ಇದೆ.
ಹಾಂ,
ಕ್ರೈಲಾನಿಂದು ಪ್ರತಿಯೊಂದು ಪ್ಯಾಲೆಟ್ಸು ಎಲ್ಲ ಸಿಗುತ್ತೆ ಮ್ಯಾಮ್ ನಿಮಗೆ.
ಅಂದರೆ ಏನು ಈಗ ಪ್ರೈಸು ಬಂದ್ಬಿಟ್ಟು MRP ಎಷ್ಟಿರುತ್ತೆ?
MRP 3800 ಇದ್ದರೆ ಕ್ರೈಲಾನಲ್ಲಿ ನಿಮಗೆ 3600 ಹಿಂಗಾಗತ್ತೆ.
ಅಟ್ಲೀಸ್ಟ್ ಒಂದು ಏನಂದ್ರೂ ನೀವು ಡಿಸ್ಕೌಂಟ್ ಮಾಡೇ ಮಾಡ್ತೀರಾ.
ಡಿಸ್ಕೌಂಟೇ ಮಾಡ್ಕೊಡ್ತೀವಿ.
ಓಕೆ,
MRP range ಯಾರಿಗೂ ಕೊಡಲ್ಲ, ಡಿಸ್ಕೌಂಟ್ ಮಾಡೇ ಕೊಡೋದು. ಲೋಟಸ್ ಎಲ್ಲ ಬ್ರ್ಯಾಂಡಿಂದು ಸಿಗತ್ತೆ ನಿಮಗೆ, ಫೇಶಿಯಲ್ ಕಿಟ್ಸ್ಗಳು.
ಈಗ ಅಕಸ್ಮಾತ್ ಈಗ ಫೇಶಿಯಲ್ ಬ್ಯೂಟಿ ಪಾರ್ಲರ್ಗೂ ಆದ್ರೂ ಓಕೆ, ಕೆಲವೊಬ್ರು ಮನೇಲೇ ನಾನು ಈ ರೀತಿಯಾದಂತ ಮಾಡ್ಕೋತೀನಿ ಅಂದ್ರೆ ನೀವು ಅವ್ರಿಗೆ ಗೈಡು ಮಾಡ್ತೀರಾ. ಯಾಕಂದ್ರೆ ಇವರು ಕೂಡ ಏನೋ ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ನೀವು ಅವ್ರಿಗೆ ಪಾರ್ಲರ್ ಇರೋದ್ರಿಂದ ನೀವು ಅವ್ರಿಗೆ ಗೈಡು ಮಾಡ್ತೀರಾ.
ಹೌದು, ಮೇಕಪ್ ಆರ್ಟಿಸ್ಟು ಮತ್ತು ಪಾರ್ಲರ್ ಇದೆ.
ಮಿರರ್ ಓಕೆ, ಈಗ ಅಂದ್ರೆ ಹೌದು, ಪಾರ್ಲರ್ ಏನೋ ಸ್ಟಾರ್ಟ್ ಮಾಡೋದಿದ್ರೆ ನೀವು ಎಲ್ಲ ಮೆಟೀರಿಯಲ್ ಸಿಗುತ್ತೆ. ಹೌದು, ಆ ಚೇರ್ಸ್ ಎಲ್ಲ ಏನಾರು ಅವೈಲಬಿಲಿಟೀಸ್ ಇದೆಯಾ? ಅದೇ ಚೇರ್ಸು ಮಿರರ್ಸು.
ಚೇರ್ಸು ಎಲ್ಲ ಇದೆ. ಆ್ಯಕ್ಚುಲಿ ನಮ್ಮದು ಇದು ಶಾಪ್ ಸ್ವಲ್ಪ ಚಿಕ್ಕದು ಇರೋದ್ರಿಂದ ನಮಗೆ ಗೋಡನಲ್ಲಿ ಇದೆ ನಮ್ಮದು.
ಓಕೆ
ಚೇರ್ಸು ಮತ್ತು ಹೆಡ್ ವಾಶ್ ಚೇರು ಪ್ರತಿಯೊಂದು ಸಿಗತ್ತೆ ಅವರಿಗೆ
ಓಕೆ, ಏನು ಅಂತಂದ್ರೆ ನೀವು ಇಲ್ಲಿ ಬಂದು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದಾಗ ಹೋಲ್ ಒಂದು ಪಾರ್ಲರ್ಗೆ ಏನಾದ್ರು ಓಪನ್ ಮಾಡೋ
ಎಲ್ಲ. ಒಂದು ಪಾರ್ಲರ್ ಓಪನ್ ಮಾಡ್ತೀನಿ ಅಂದರೆ A to Z shop item ಸಿಗತ್ತೆ ನಮ್ಮ ಶಾಪಲ್ಲಿ.
ಸಿಗತ್ತೆ ವಿತ್ ರೀಸನಬಲ್ ಪ್ರೈಸಲ್ಲಿ.
ಡಿಸ್ಕೌಂಟ್ ಪ್ರೈಸ್,
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬಂದ್ರೆ 10% ಎಕ್ಸ್ಟ್ರಾ ಡಿಸ್ಕೌಂಟ್ ಮಾಡಿಕೊಡ್ತಾರೆ.
ಎಕ್ಸ್ಟ್ರಾ ಡಿಸ್ಕೌಂಟ್ ಮಾಡಿದ್ವಿ
ಪೆಡಿಕ್ಯೂರ್ ಮೆನಿಕ್ಯೂರ್ ಆದರೆ ಏನು ಪ್ರೈಸ್ ಇರುತ್ತೆ
ಮೇಡಮ್. ಇದೆ 300 ಇಂದನೂ ಸ್ಟಾರ್ಟಿಂಗ್ ಇದೆ. ಅವ್ರು ಯಾವ ಥರ ಸರ್ವಿಸ್ ಕೇಳ್ತಾರೆ.
ಸ್ಟಾರ್ಟಿಂಗ್? ಅಂದರೆ
ಫೇಶಿಯಲ್ಸು ಅಷ್ಟೇ 300 ಇಂದನೂ ಸ್ಟಾರ್ಟ್ ಇದೆ ನಮ್ಮಲ್ಲಿ.
ಹ್ಞೂ ಹ್ಞೂ
ಎಲ್ಲ ಥರ ಬ್ರ್ಯಾಂಡಿಂದು ಪ್ರಾಡಕ್ಟಿಂದು ಫೇಶಿಯಲ್ಸ್ ಇದೆ.
ಹ್ಞೂ
ಮತ್ತು ಪರ್ಟಿಕ್ಯುಲರ್ ಅವ್ರ ಸ್ಕಿನ್ನಿಗೆ ಯಾವ್ದು ಸೆಟ್ ಆಗುತ್ತೆ ಅದು ನೋಡಿ ಮಾಡಿಕೊಡ್ತೀವಿ.
ನೋಡಿ ಮಾಡ್ಕೊಡೋದು.
ಹಾಂ,
ಓಕೆ, ಅಂದರೆ ನೀವು ಹೇಳೋದು ನನ್ನ ಹತ್ರ ಬೆಸ್ಟ್ ಪ್ರೈಸ್ ಇದೆ ಅಂತ.
ಬೆಸ್ಟ್ ಪ್ರೈಸ್ ಇದೆ.
ಹಬಲ್ ಇದೆಯಾ? ಹಬಲ್ ಪ್ರಾಡಕ್ಟ್, ಹಬಲ್ಲು
ಹರ್ಬಲ್ ಇದೆ. ಆಲ್ಮೋಸ್ಟ್ ಜಾಸ್ತಿ ಇವಾಗ ಹರ್ಬಲ್ಲೇ ಕಸ್ಟಮರ್ ಇದು ಮಾಡೋದು.
ಬರೋದು.
ಹರ್ಬಲಿಂದ ಇದೆ. ಮತ್ತು ಬ್ರೈಡಲ್ಸ್ ಎಲ್ಲ ರೆಗ್ಯುಲರ್ ನಮಗೆ ಜಾಸ್ತಿ ಬ್ರೈಡಲ್ಸ್ ಬರ್ತಾರೆ ನೋಡಿ.
ಹ್ಞೂ, ಬ್ರೈಡಲ್ಸ್.
ಶಾಡೋಸ್ ಅಲ್ವಾ ಎಲ್ಲ ಕಲರ್ದು?
ಶಾಡೋಸು ಬಿ ಪರ್ಫೆಕ್ಟು.
ಏನು ಪ್ರೈಸ್ ಆಗತ್ತೆ ಇದು? ಹಾಂ,
ಇದು ಆ್ಯಕ್ಚುಲಿ 8,000 ರುಪೀಸ್ MRP ಇದೆ. ಅಂದರೆ ಡಿಸ್ಕೌಂಟ್ ಆಗುತ್ತೆ ಅವ್ರಿಗೆ, 4,900ಗೆ ಸಿಗುತ್ತೆ.
ಓಕೆ, 8,000 ಇರೋದು ನೀವು 4,900ಗೆ ಕೊಡ್ತಾ ಇದ್ದೀರಾ.
ಇದು ಹೋಲ್ಸೇಲ್ ಪ್ರೈಸ್
ಓಕೆ, ಈ ಒಂದು ಪ್ರಾಡಕ್ಟ್ ಬಂದ್ಬಿಟ್ಟು ಆ್ಯಕ್ಚುಲಿ MRP ಇರೋದು 8,000, ಬಟ್ ನೀವು ಇದನ್ನು 4,900ಗೆ ಕೊಡ್ತಾ ಇದ್ದಾರೆ.
8,000, 4,900ಗೆ ಸಿಗುತ್ತೆ.
ಅಂದರೆ ಇಲ್ಲೇನು ಅಂದರೆ ಬಿಗ್ ಪ್ರಾಡಕ್ಟ್ಸ್ಗಳು, ಬಿಗ್ ಬ್ರ್ಯಾಂಡ್ ಪ್ರಾಡಕ್ಟ್ಸ್ಗಳು ಬಿಗ್ ಡಿಸ್ಕೌಂಟಲ್ಲಿ ಸಿಗ್ತಿದೆ ಅಂತ ಹೇಳ್ಬೋದು.
ಬಿಗ್ ಡಿಸ್ಕೌಂಟ್ಸಲ್ಲಿ ಸಿಗತ್ತೆ.
ಯಾಕೆ ಅಂದರೆ ನಿಮ್ಮದು ಹೋಲ್ಸೇಲ್ ಪ್ರೈಸಲ್ಲಿ ಸಿಗ್ತಾ ಇರೋದು. ಮತ್ತೆ ಎಷ್ಟು ವರ್ಷದಿಂದ ಸ್ಟಾರ್ಟ್ ಆಗಿರೋದು ಇದೆಲ್ಲ?
ಇದು 18 ಇಯರ್ಸ್ ಇಂದ ಆಗಿದೆ.
18 ಇಯರ್ಸ್. ಬಟ್ ಏನು ಅಂದರೆ 18 ಇಯರ್ಸಿಂದ ನೀವು ಈ ಥರ ಸರ್ವಿಸ್ ಕೊಡ್ತಾ ಇರೋದ್ರಿಂದ ಇಲ್ಲಿ ಶಿವಮೊಗ್ಗದಲ್ಲಿ ಯಾವ ರೀತಿಯಾದ ಪ್ರಾಡಕ್ಟ್ಗಳು ಮೂವ್ ಆಗುತ್ತೆ, ಯಾವ ರೀತಿಯಾದ ಪ್ರಾಡಕ್ಟ್ಗಳು ಲೈಕ್ ಮಾಡ್ತಾರೆ, ಆ ಥರ ಎಲ್ಲ ಸ್ವಲ್ಪ ನೀವು ಸ್ಟಡಿ ಮಾಡಿರ್ತೀರ.
ಹೌದು,
18 ಇಯರ್ಸ್ ಸರ್ವಿಸ್ ಅಂದರೆ ಮಾಡೇ ಮಾಡಿರ್ತೀರ. ಸೊ ಹಾಗಾಗಿ ನಿಮಗೆ ಗೊತ್ತಿರುತ್ತೆ ಯಾವುದು ಫಾಸ್ಟ್ ಮೂವಿಂಗು, ಯಾವುದು ಜನ ಇಷ್ಟಪಡ್ತಾರೆ ಶಿವಮೊಗ್ಗದ ಜನಕ್ಕೆ, ಅದು ಗೊತ್ತಿರುತ್ತೆ.
ಹೌದು
ಬಟ್ ಏನು ಅಂದರೆ ನನಗೆ ಸ್ವಲ್ಪ ಪ್ರೈಸಲ್ಲಿ ನೀವು ಡಿಸ್ಕೌಂಟ್ ಜಾಸ್ತಿ ಕೊಡ್ತಾ ಇದ್ದೀರಾ ಅಂತ.
ಹೌದು, ಬೇರೆ ಶಾಪ್ ಕಂಪೇರ್ ಮಾಡಿದ್ರೆ ನಮ್ಮ ಶಾಪಲ್ಲಿ ಡಿಸ್ಕೌಂಟು.
ಹಾಂ,
ಮತ್ತೆ ಬಂದು ಒಂದೇ ಕಡೆ ಎಲ್ಲ ಸಿಗತ್ತೆ ನಿಮಗೆ. ಇವನ್ ಜುವೆಲ್ ಸಿಗತ್ತೆ, ನಾವೆಲ್ಟಿ, ಫ್ಯಾನ್ಸಿ ಶಾಪು, ನಮ್ಮ ಮೇಲೊಂದು ಫ್ಯಾನ್ಸಿ ಶಾಪು ಇದೆ.
ಅಂದರೆ ಏನೇನು ಸಿಗುತ್ತೆ? ಓಕೆ ಓಕೆ, ಫ್ಯಾನ್ಸಿ ಶಾಪ್ ಅಂದರೆ?
ಆಮೇಲೆ ಪಾರ್ಲರ್ ಸರ್ವಿಸ್ ಸಿಗತ್ತೆ, ಮತ್ತೆ ಬ್ರೈಡಲ್ ಮೇಕಪ್ ಆರ್ಟಿಸ್ಟು ಇದ್ದಾರೆ, ಮತ್ತು ಹಂಗೆ ಪ್ರತಿಯೊಂದು ಸಿಗತ್ತೆ ನಿಮಗೆ.
ಓಕೆ ಓಕೆ, ಅಂದರೆ ಅಲ್ಲಿ ಭವಾನಿ ಫ್ಯಾಷನ್ ಹೌಸಲ್ಲಿ ರೆಂಟಲ್ ಗೌನ್ ಅದು ಅವರ ಜೊತೆ ನೀವು ಅಲ್ಲಿಂದ ಬಂದರೆ ನಿಮ್ಗೆ ಇಲ್ಲಿ ಬ್ರೈಡಲ್ಗೆ ರೆಂಟಲ್ ಜ್ಯುವೆಲ್ರಿ ಸೇಲ್ ಕೂಡ ಇರುತ್ತೆ.
ಹಾಂ, ರೆಂಟಲ್ ಔಟ್ಫಿಟ್
ಆಮೇಲೆ ಮೇಕಪ್ ಐಟಮ್ಸ್ಗಳಾಗಿರ್ಬೋದು, ಅದಕ್ಕೆ ಬೇಕಾಗಿರೋಂಥ ಹೋಲ್ ಅಕ್ಸೆಸರೀಸ್, ಅಂದರೆ ಈಗ ಮದುವೆಗಲ್ ಇಲ್ಲ ಅಂದ್ರೂ ಪ್ರೊಫೆಷ್ನಲ್ ಆಗಿ ಕಲಿಯೋ ಅಂಥವ್ರಿಗೆ ಹೋಲ್ ಒಂದು ಸೆಟ್ ಅದು ಸಿಗುತ್ತೆ. ಮತ್ತೆ ಏನು ಅಂದರೆ ನೀವು ಬಿಗ್ ಡಿಸ್ಕೌಂಟ್ ಬೇರೆ ಇದೆ, ಬಿಗ್ ಎಲ್ಲ ರೀತಿ ಕಂಪ್ನಿ ಪ್ರಾಡಕ್ಟ್ಗಳು ನಿಮ್ಮ ಹತ್ರ ಸಿಗುತ್ತೆ.
ಬಿಗ್ ಡಿಸ್ಕೌಂಟ್ ಸಿಗತ್ತೆ. ನಮ್ಮಲ್ಲಿ ಎಲ್ಲ ಸಿಗತ್ತೆ.
ಹರ್ಬಲ್ ಎಲ್ಲ ಥರದ್ದು, ಎಲ್ಲ ರೀತಿ ಪ್ರಾಡಕ್ಟಾ
ಇಂಡಿಯನ್ ಪ್ರಾಡಕ್ಟ್ಸು ಮತ್ತು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸು ಪ್ರತಿಯೊಂದು ಸಿಗತ್ತೆ
ಸಿಗುತ್ತೆ. ನೀವು ಅದರಲ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇರೋಂಥದ್ದು.
ಹೋಲ್ಸೇಲ್ ಪ್ರೈಸಲ್ಲಿ.
ಓಕೆ, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗಲ್ಲಿ ನಾನು ಶ್ರೀ ಭವಾನಿ ನಾವೆಲ್ಟೀಸ್ ಅವರ ಹೋಲ್ ಪೂರ್ತಿ ಕಲೆಕ್ಷನ್ಸ್ನ ನಾನು ತೋರಿಸಿದ್ದೀನಿ. ಇಲ್ಲಿ ಸಾಕಷ್ಟು ವೆರೈಟಿಗಳಿದೆ, ಹಾಗೆ ಎಲ್ಲದಕ್ಕೂ ಪ್ರೈಸ್ಗಳು ತುಂಬ ರೀಸನಬಲ್ ಆಗಿದೆ. ಹಾಗೆ ಇಲ್ಲಿ ಏನು ಬೇಕಾದಂಥ ಕಾಸ್ಮೆಟಿಕ್ಸ್ ಆಗಿರ್ಬೋದು, ಮತ್ತು ಹಾಗೆಯೇ ಮಾಡ್ರನ್ ಆಗಿ ರೆಡಿ ಆಗುವಂಥದ್ದು ಫ್ಯಾಷನ್ ಜ್ಯುವೆಲ್ರಿ ಅದು ಕೂಡ ಇಲ್ಲಿ ಅವೈಲಬಿಲಿಟಿ ಇದೆ. ಸೊ ಹಾಗಾಗಿ ಈ ಒಂದು ವ್ಲಾಗಲ್ಲಿ ನಿಮ್ಮ ಕಂಪ್ಲೀಟ್ ಡೀಟೇಲ್ಸ್ನ ನಾನು ತಿಳಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾ ಮುಂದಿನ ಒಂದು ಕಾನ್ಸೆಪ್ಟ್ನಲ್ಲಿ ನಾನು ಸಿಗ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ. ನೀವು ಇಲ್ಲಿ ಬಂದಾಗ 10% ಎಕ್ಸ್ಟ್ರಾ ಡಿಸ್ಕೌಂಟ್ನ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇಲ್ಲಿ ಬಂದು ಡಿಸ್ಕೌಂಟ್ನ ಅವೈಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮುಂದಿನ ಕಾನ್ಸೆಪ್ಟ್ನಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ stay tune. This is Shruti from Vlog Lovers TV, vlogs for love. ನಮಸ್ಕಾರ.